ಹಾಲು ಉತ್ಪಾದಕರ ಸಹಕಾರ ಸಂಘ ನೂತನ ಕಟ್ಟಡ ಉದ್ಘಾಟನೆಗೆ ಆಗಮಿಸಿ ವಾಸೀನರಾಗಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ನೆಚ್ಚಿನ ನಾಯಕರು ಆದಂತಹ ಸಮೃದ್ಧಿ ಅವರೇ ಅದೇ ಥರ ನಮ್ಮ ತಾಲೂಕಿನಲ್ಲಿ ಇವತ್ತಿನ ದಿನ ಎಲ್ಲಿ ನೋಡಿದ್ರೂ ಹೊಸ ಬಿಲ್ಡಿಂಗ್ ಓಪನ್ ಆಗ್ತಾಯಿದೆ ಡೈರಿ ಅದಕ್ಕೆಲ್ಲ ಕಾರಣ ನೀವು ಕೂಡ ಯಾಕಂದ್ರೆ ಒಂದು ಓಟು ಒಂದು ಮತ ನಾವು ಹಾಕುವಾಗ ಒಂದು ಆರಿಸಿ ನಾವು ಏನು ಯೋಚನೆ ಮಾಡಿ ಹಾಕ್ತಿವೋ ಅದಕ್ಕೆ ಇದಕ್ಕೆಲ್ಲ ಉದಾಹರಣೆ ಆಗ್ತದೆ ಇವತ್ತು ಆವತ್ತಿನ ದಿನ ನೀವೆಲ್ಲ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತಿನ ದಿನ ತಾಲೂಕಿನಲ್ಲಿ ಸುಮಾರು ಬಿಲ್ಡಿಂಗ್ಗಳು ಸುಮಾರು ಡೈರಿಗಳು ನಮ್ಮ ಅಭಿವೃದ್ಧಿಗೆ ಕಾರಣಕರ್ತರಾಗಿರ್ತಕ್ಕಂತ ಕಡೆಯಲ್ಲಿ ನಾಗರಾಜನ್ ನಾಗರಾಜನ್ ಟೆಕ್ಕನ್ ಸೀನನ್ನವರೇ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂತಹ ಅವರೇ ಮತ್ತು ಡಾಕ್ಟರ್ ಸಿ ಎನ್ ಪ್ರಕಾಶನ್ನವರೇ ಇದೇ ಗ್ರಾಮದ ಡೈರಿ ಅಧ್ಯಕ್ಷರಾದಂಥ ಸುಬ್ಬಣ್ಣವರೇ ಮತ್ತು ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಘುಪತಿ ರೆಡ್ಡಿಯನ್ನವರೇ ಅವರೇ ಶ್ರೀನಾಥ್ ಅವರೇ ವರ್ಧನ್ ಅವರೇ ಸೀನನ್ನವರೇ ಅವರೇ ಸುಬ್ರಾಮನ್ ಅವರೇ ನಾರಾಯಣನ್ ಲ ನಾಗನ್ ಅವ್ರೆ ಸೀನ ಸೀನನ್ ತಮ್ಮನಾದಂತಹ ಸೋಮನ್ ಅವ್ರೆ ಉಪಾಧ್ಯಕ್ಷರಾದ ಅಧ್ಯಕ್ಷರ ಶೋಭಾ ಸುಧಾಕರ್ ಅವ್ರೆಮನವ್ರೆ ಯಾಕೆಂದ್ರೆ ಸತ್ಯನ್ ಎಲ್ಲರ ಹೆಸರು ಹೇಳಿದ್ರು ನಾನು ಒಬ್ಬರ ಹೆಸರು ಬಿಟ್ರು ಯಾಕಪ್ಪ ನನ್ನ ಹೆಸರು ಹೇಳಿಲ್ಲ ಅನ್ಕೊತಾರೆ ಈ ಊರಿನ ಗ್ರಾಮಸ್ಥರ ಮುಖ್ಯವಾಗಿ ಉಪರಳ್ಳಿ ಗ್ರಾಮ ಅಭಿವೃದ್ಧಿಯಲ್ಲಿ ಮುಂದೆ ಇದೆ ಅನ್ಸ್ತದೆ ಯಾಕೆಂದ್ರೆ ಊರುಗಳಲ್ಲಿ ಓಡಾಡಿದ್ದೀನಿ ನಾನು ಮನೆ ಮನೆಗೂ ಓಡಾಡಿದ್ದೀನಿ ಊರುಗಳಲ್ಲಿ ರೋಡುಗಳು ತುಂಬಾ ಚೆನ್ನಾಗಿದೆ ಮೊನ್ನೆ ತಾನೇ ಒಂದು ದೇವಸ್ಥಾನ ಉದ್ಘಾಟನೆ ಕೂಡ ಆಯಿತು ಅದೇ ತರ ಒಂದು ಶಾಲೆ ಹೊಸ ಕಟ್ಟಡಗಳು ಕೂಡ ಉದ್ಘಾಟನೆ ಆಯಿತು ಈಗ ಈ ಹಾಲು ಡೈರಿಯ ಉದ್ಘಾಟನೆ ಕೂಡ ಆಗ್ತಾಯಿದೆ ಇದೇ ತರ ತಾಲೂಕಲ್ಲಿ ಎಲ್ಲಾ ಹಳ್ಳಿಗಳಲ್ಲೂ ಕೂಡ ಅಭಿವೃದ್ಧಿ ಆದರೆ ತಾಲೂಕಿ ಅಭಿವೃದ್ಧಿ ಹೊಂದುತ್ತೆ ಈ ಇದಕ್ಕೆಲ್ಲ ಕಾರಣಕರ್ತರು ನೋಡಿ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾಗರಾಜನ ಹತ್ರ ಒಂದು ಟೀಮ್ ಬಂದ್ರೆ ಅಲ್ಲಿನ ಒಂದು ಟೀಮು ಮತ್ತೆ ನಮ್ಮ ಸಮೃದ್ಧಿ ಮಂಜನ್ ಹತ್ರ ನಾಗರಾಜನವರು ಅಲ್ಲಿ ಕನೆಕ್ಷನ್ ಕೊಟ್ಬಿಟ್ಟು ಅಪ್ಪ ಇಂಥ ಜಾಗದಲ್ಲಿ ಒಂದು ಬಿಲ್ಡಿಂಗ್ ಓಪನ್ ಆಗ್ತಾ ಇದೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ನಿಮ್ಮ ಸಹಾಯ ಬೇಕು ಅಂತಂದ್ರೆ ಅವರು ನೆರವಾಗ್ತಾ ಇದಾರೆ ಇವ್ರಿಬ್ಬರ ಸಹಾಯದಿಂದನೂ ನಮ್ಮ ನಾಯಕರೆಲ್ಲರ ಸಹಾಯದಿಂದನೂ ಇವತ್ತು ತಾಲೂಕು ಒಂದು ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ವ್ಯವಸಾಯದಲ್ಲಿ ಒಂದು ಮಾವು ಹೇಣುಗಾರಿಕೆ ಮತ್ತು ರೇಷ್ಮೆ ರೇಷ್ಮೆ ಇವಾಗ ಇಲ್ಲ ಕಡಿಮೆ ಆಗಿದೆ ಮೇನ್ ನಮಗೆ ಈ ಹೇಣುಗಾರಿಕೆ ಆಲುವುದು ಯಾಕೆಂದ್ರೆ ಒಂದು ಊರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಹಾಲು ಇದೆ ಹೈನುಗಾರಿಕೆ ಈ ಹೈನುಗಾರಿಕೆಯಲ್ಲಿ ತುಂಬಾ ಜನ ಜೀವನ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಸಮೃದ್ಧಿ ಅವರು ಹೇಳ್ತಾ ಇರ್ತಾರೆ ಡೈರಿ ವಿಚಾರದಲ್ಲಿ ಊರು ಮಧ್ಯದಲ್ಲಿ ಶಾಲೆ ವಿಚಾರದಲ್ಲಿ ರಾಜಕೀಯ ಮಾಡಬಾರ್ದು ಅಂತ ದಯವಿಟ್ಟು ನೀವೆಲ್ಲರೂ ರಾಜಕೀಯ ಇಲ್ಲಿ ಮಾಡದಿರ ನೀವು ಮುಂದ ಮುಂದಕ್ಕೆ ಬೇರೆಯವ್ರಿಗೆ ತೊಂದರೆ ಕೊಡದಿರ ಈ ಇಂತಹ ಸಂಘಗಳನ್ನ ಅಭಿವೃದ್ಧಿ ಒಂದು ಮಾಡುತ್ತಾ ನೀವೆಲ್ಲ ಮುಂದೆ ಹೋಗ್ಬೇಕು ಅಂತ ತಮ್ಮಲ್ಲಿ ಕೋರುತ್ತಾ ಈ ಅವಕಾಶವನ್ನು ನಾನು ಕಲ್ಪಿಸಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ